Bigg Boss season ಹನ್ನೊಂದು ಅಂದಿದ ತಕ್ಷಣನೇ ಸ್ವರ್ಗ ನರಕ ನಿಮ್ಗೆ ಹೇಗೆ ಅನ್ನಿಸ್ತು ಒಳಗೆ ಹೋಗಿದ್ ಕೂಡಲೇ? ಯಾವ ರೀತಿ ಅನ್ ಯಾಕೆಂದ್ರೆ ಮೊದಲನೇ ವಾರನೇ ಮಿಕ್ಸ್ಚರ್ ಆಫ್ ಎಮೋಷನ್ಸ್, ಜಗಳ, ಹಾಡು, ಡ್ಯಾನ್ಸ್, ಹರಟೆ, ಫಿಸಿಕಲ್ ಟಾಸ್ಕ್ ಎಲ್ಲವೂ ನೋಡಿ ಆಚೆ ಬಂದವರು. ಸೊ ಸ್ವರ್ಗ ನರಕ ಹೆಂಗ ಅನ್ನಿಸ್ತು ನಿಮ್ಗೆ?
ಆ್ಯಕ್ಚುಲಿ ಈಗ ಬಿಗ್ ಬಾಸ್ ಹೇಗಿತ್ತು ಅಂತ ಅನ್ನಿಸ್ದಾಗ, ಮೊದಲಿಗೆ ನನಗೆ ಬಿಗ್ ಬಾಸಿಗೆ ಕರೆ ಬಂದಾಗ ಮೊದಲನೇ ಕಾಲ್ ಮೂವತ್ತು ಸೆಕೆಂಡಲ್ಲಿ ಆಗೋಯ್ತು. ನಾನು ಬಿಗ್ ಬಾಸಾ, ನಾನು ಖಂಡಿತ ಆಗಲ್ಲ, ಸಾರಿ, ನಾನು ಪಾರ್ಟಿಸಿಪೇಟ್ ಮಾಡೋಕ್ಕಾಗೋದಿಲ್ಲ, ಸಾರಿ ಅಂತೇಳಿ. ಅವರು ಏನು ಏನು ರೀಸನು? ಇಲ್ಲ, ನನ್ನ ಮಗಳಿದ್ದಾಳೆ, ನನ್ನ ಮಗಳನ್ನ ನೋಡ್ಕೊಳ್ಬೇಕು, ಅವಳು ಮುಂದಿನ ವರ್ಷ ಕಾಲೇಜ್ಗೆ ಹೊಟ್ಟೋಗ್ತಾಳೆ, ನಾನು ಮಾನಸಿಕವಾಗಿ ಪ್ರಿಪೇರ್ ಆಗಿಲ್ಲ ಬಿಗ್ ಬಾಸಿಗೆ ಬರೋದಕ್ಕೆ, ಅದ್ರ ಬಗ್ಗೆ ಆಲೋಚನೆ ಕೂಡ ಮಾಡಿಲ್ಲ, ಹಾಗಾಗಿ ದಯವಿಟ್ಟು ಕ್ಷಮಿಸಿ, ನನಗೆ ಆಗಲ್ಲ ಅಂತಲೇ ಹೇಳಿದ್ದು. ಅವ್ರು ಹೇಳಿದ್ರು ಸರಿ ಆಗಲ್ಲ ಅಂತ ಹೇಳಿ, ಆದರೆ ಒಂದು ಎರಡು ದಿನ ಟೈಮ್ ಕಾಲಾವಕಾಶ ತಗೊಂಡು ನಿಮ್ಮ ಮನೆಯವ್ರ ಜೊತೆ ಇದನ್ನ ಡಿಸ್ಕಸ್ ಮಾಡಿ ಆಮೇಲೆ ನಿರ್ಧಾರ ತಗೋಬೋದಲ್ಲ ಅಂತ ಸಮಯ ಕೊಟ್ಟರು. ಆ ಸಂದರ್ಭದಲ್ಲಿ ನನ್ನ ಮಗಳು ಈ ಈ ಒಂದು ಸಂಭಾಷಣೆನ ಕೇಳಿಸ್ಕೊಂಡು ಅವಳು ಬಂದು, ಇಲ್ಲ ನೀನು ಇಲ್ಲ ಅಂತ ಹೇಳೋದು ಸರಿ ಬರಲ್ಲ, ಅವರಾಗೆ ನಿನ್ನನ್ನು ಕರೀತಾ ಇದ್ದಾರೆ, ಹಾಗಾಗಿ ಆಮೇಲೆ ನಿನಗೆ ಅಲ್ಲಿ ಹೋಗುವಂಥ ಎಲ್ಲ ಅರ್ಹತೆಗಳು ಮತ್ತು ಕ್ವಾಲಿಟೀಸ್ ನಿನ್ನಲ್ಲಿದೆ, ಯಾಕಂದರೆ ನೀನು ಏನಾದರೂ ಒಂದು ವಿರುದ್ಧವಾಗಿ ನಡೀತಾ ಇದೆ ಅಂತಂದರೆ ಎದ್ದು ನಿಂತು ಒಪಿನಿಯನ್ ಕೊಡುವಂಥ ಪರ್ಸನಾಲಿಟಿ ನಿಂದು, ಯಾವುದನ್ನು ಸುಮ್ಮನೆ ಆಕ್ಸೆಪ್ಟ್ ಮಾಡಿಕೊಂಡು ಕೂತ್ಕೋ ಅಂಥವಳು ಅಲ್ವೇ ಅಲ್ಲ.
ಹೌದು,
ಸೊ ನಿನ್ನಂಥವ್ರು ಇಷ್ಟು ಬೋಲ್ಡ್ ಆಗಿರೋರು, ಇಷ್ಟು ಫಿಟ್ ಆಗಿರೋರು, ಟಾಸ್ಕ್ಸ್ ಬಂದರೆ ತುಂಬ ಚೆನ್ನಾಗಿ ಮಾಡೋ ಅಂಥವಳು, ಎಲ್ಲ ಓವರ್ ಆಲ್ ಶಕ್ತಿ ನಿನ್ನಲ್ಲಿ ಇರೋದ್ರಿಂದ ನೀನು ಹೋಗಲೇಬೇಕು ಅಂತ ನನ್ನ ಮಗಳು ಹಠ ಮಾಡಿದ್ಲು.
ಓಕೆ.
ಆಮೇಲೆ ನಮ್ಮ ಅತ್ತೆ ನಮ್ಮ ಅತ್ತೆ ಮಾವ ಎಂಬತ್ತೆರಡು ವರ್ಷ ಎಂಬತ್ತು ವರ್ಷ, ಅವ್ರು ಹೈದರಾಬಾದಲ್ಲಿ ಇರ್ತಾರೆ.
ಹ್ಮ್
ಇಲ್ಲ ನಾವು ಬರ್ತೀವಿ, ನಾನು ನಿಮ್ಮ ಮನೆ ನೋಡ್ಕೊಳ್ತೀವಿ, ಯಾಕಂದ್ರೆ ನನ್ನ ಹಸ್ಬೆಂಡ್ ಅಮೆರಿಕಾಗೆ ಒಂದು ಪ್ರಾಜೆಕ್ಟ್ ಮೇಲೆ ಹೋಗಿರೋದ್ರಿಂದ ಅವ್ರು ಇರಲಿಲ್ಲ, ಹಾಗಾಗಿ ಮನೆ ನಾನೇ ನೋಡ್ಕೊಳ್ತಾ ಇರೋದು, ಆದ ಕಾರಣ ನಾನು ಬರೋಕ್ಕಾಗಲ್ಲ ಅಂತ ಹೇಳಿದ್ದು.
ಹ್ಮ್ ಹ್ಮ್
ಸೊ ಇವರೆಲ್ಲ ಇಷ್ಟು ಸಪೋರ್ಟ್ ಕೊಟ್ಟ ಮೇಲೆ ಹೋಗು ಅಂತ ಹೇಳಿ ಆವಾಗ ನಾನು ಹೇಳಿದ್ದು ಆಯಿತು ನಾನು ಬರ್ತೀನಿ ಅಂತ ಹೇಳಿ. ಹೀಗಾಗಿ ನಂದು ಪ್ರಿಪ್ರೇಷನ್ ಏನೂ ಇರಲಿಲ್ಲ ಬಿಗ್ ಬಾಸ್ ಹೋಗೋಕ್ಕೆ.
ಓಕೆ.
ಇದೆಲ್ಲ ಆಗಿದ್ದು ಜಸ್ಟ್ ಒಂದು ಹತ್ತು ದಿನದ ಮುಂಚೆ, ಬಿಗ್ ಬಾಸ್ ಹೋಗೋಕ್ಕೆ ಮುಂಚೆ, ten two day two weeks.
Oh, ten days, two weeks.
ಹಾಗಾಗಿ ಮಾನಸಿಕವಾಗಿ ನಾನು ಮುಂಚೆಯಿಂದನೂ ಬಿಗ್ ಬಾಸ್ ನೋಡ್ಕೊಂಡು ಬಂದವಳಲ್ಲ, ಯಾಕಂದರೆ ಸಮ ಸಮಯದ ಅಭಾವ, ಹಾಗೆ ಹೈಲೈಟ್ಸ್ ಮಾತ್ರ ಒಂಚೂರು ಪಾರು ನೋಡ್ತಾ ಇದ್ದೆ. ಬಿಗ್ ಬಾಸಿಗೆ ಕರೆ ಬಂದ ಮೇಲೆ ನಾನು ಆ್ಯಕ್ಚುಲಿ ಒಂದು ಸ್ವಲ್ಪ ನೋಡಿರೋದು, ಏನಾಗಿದೆ ಮುಂಚಿತವಾಗಿ, ಏನಾಗಿದೆ ಎತ್ತಾಗಿದೆ. ಸೊ ಹಾಗಾಗಿ ಯಾವುದೇ ಒಂದು ಪ್ರಿಪ್ರೇಷನ್ ಇಲ್ಲದೆ ಈ ರೀತಿ ಆಡಬೇಕು, ಹೀಗಾಡಿದ್ರೆ ಹೀಗಾಗತ್ತೆ, ಹೀಗಾಡಿದ್ರೆ ಹೀಗಾಗತ್ತೆ ಅನ್ನೋ ಯಾವುದೇ ಒಂದು ಆಲೋಚನೆ ಇಲ್ಲದೆ ನಾನು ಬಿಗ್ ಬಾಸ್ ಮನೇನ ಎಂಟ್ರಾದಂಥವಳು.
ಓಕೆ,
ಆ ರೀತಿ ನಾನು ಪ್ರಿಪೇರ್ ಆಗಿ ಹೋಗಿದ್ರು ಕೂಡ ನನ್ನ ವ್ಯಕ್ತಿತ್ವ ಹೇಗೆ ಅಂತಂದರೆ ಫೇಕಾಗಿರೋಕ್ಕೆ ಚಾನ್ಸೇ ಇಲ್ಲ.
yes. ಹಾಂ,
ಮನೇಲಿ ಹೇಗಿರ್ತೀನೋ ನಿಮ್ಮ ಮುಂದೆನೂ ಹಾಗೆ ಇರೋಕ್ಕೆ ಸಾಧ್ಯ, ಬಿಗ್ ಬಾಸ್ ಮನೆ ಒಳಗೂ ಹಾಗೆ ಇರೋದಕ್ಕೆ ಸಾಧ್ಯ, ನಂತರ ನಂತರ ನನ್ನ ಬಿಟ್ಟು ಹೋಗೋಕ್ಕೆ ಚಾನ್ಸೇ ಇಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಏನೂ ಪ್ರಿಪ್ರೇಷನ್ ಇಲ್ಲದೆ ಒಳಗಡೆ ಹೋದೆ. ನೀವು ಹೇಳಿದಾಗೆ ಈ ಸಲ ನರಕ ಸ್ವರ್ಗ ಅಂತ ಮಾಡಿದರು.
ಸ್ವರ್ಗ.
In fact first time Sudeep sir ಕೇಳಿದಾಗ ನರಕಕ್ಕೆ ಹೋಗ್ತಿರೋ ಸ್ವರ್ಗಕ್ಕೆ ಹೋಗ್ತಿರೋ ಅಂತ ಕೇಳಿದಾಗ ನಾನು ನರಕಕ್ಕೆ ಹೋಗ್ತೀನಿ ಅಂತ ನಾನು ಚೂಸ್ ಮಾಡಿದ್ದು ಆ್ಯಕ್ಚುಲಿ.
ಹೌದು.
ಏನಕ್ಕೆ ಅಂತಂದರೆ ಹೋಗೋದಕ್ಕಿಂತ ಮುಂಚೆ ಒಂದೇ ಒಂದು ಮೈಂಡ್ ಸೆಟ್ಟಲ್ಲಿ ನಾನು ಹೋಗಿದ್ದು. ನಾನು ಎನ್ ಸಿ ಸಿ ಅಲ್ಲಿ ಇಲ್ಲಿ ಎಲ್ಲ ಇದ್ದಿದ್ದರಿಂದ ಸ್ವಲ್ಪ ರಫ್ ಆ್ಯಂಡ್ ಟಫ್ ಆಗಿ ಬೆಳೆದಿದ್ದೀನಿ. ಯಾವುದೋ ಒಂದು ನಾಜೂಕು ಅದೆಲ್ಲ ಇಲ್ಲ. ನಮ್ಮ ತಂದೆ ನನ್ನನ್ನು ತುಂಬ ಮುದ್ದಾಗಿ ಬೆಳೆಸಿದ್ರು ಒಬ್ಬಳೇ ಹೆಣ್ಮಗಳು ಅಂತ, ಆ ನಾಜೂಕು ನನ್ನಲ್ಲಿ ಇರಲಿಲ್ಲ.
ಹ್ಮ್
ಇವಾಗಲೂ ಅಷ್ಟೇ, ದೇವರೆಲ್ಲ ಚೆನ್ನಾಗಿ ಕೊಟ್ಟು ಎಲ್ಲ ಕಂಫರ್ಟಬಲ್ ಆಗಿ ಇದ್ರೂ, ಯಾವುದೇ ಒಂದು ಅವಶ್ಯಕತೆ ನನಗಿಲ್ಲದೆ ಇದ್ರೂ, ಒಂದೇ ಒಂದು ನನಗಿರೋದೇನು ಅಂದರೆ ನನ್ನನ್ನು ನಾನು ನನ್ನ ಎಬಿಲಿಟಿನ ನಾನು ಅವಾಗ ಅವಾಗ ಪ್ರೂವ್ ಮಾಡ್ಕೋತಾ ಇರಬೇಕು, ಇನ್ಯಾವುದಕ್ಕೂ ಅಲ್ಲ.
ಹ್ಮ್
ನನಗೆ ನಾನೇ ಆ ಟೆಸ್ಟ್ ಮಾಡಿಕೊಂಡು ನನ್ನಲ್ಲಿ ಇನ್ನೂ ಅದು ಉಳಿದಿದೆಯಾ, ಫೈಟಿಂಗ್ ಸ್ಪಿರಿಟ್ ನನ್ನಲ್ಲಿ ಇನ್ನೂ ಉಳಿದಿದೆಯಾ, ಏನು ಹೇಳ್ತಾರೆ ಒಂದು ಹದಿ ವರ ವಯಸ್ಸಿನ ಮಕ್ಕಳಲ್ಲಿ ಯಾವೊಂದು ಸ್ಫೂರ್ತಿ ಇರುತ್ತಲ್ವಾ, ನಾನು ಒಂದು ಗೋಲ್ ಹಾಕೋಬೇಕು, ಅದನ್ನು ಅಚೀವ್ ಮಾಡಬೇಕು, ಅದು ನನ್ನಲ್ಲಿ ಇನ್ನೂ ಉಳಿದಿದೆಯಾ, ಅದನ್ನ ಪರೀಕ್ಷಿಸ್ಕೊಳ್ಳೋದಕ್ಕೆ ಬಿಗ್ ಬಾಸ್ ಒಳ್ಳೆ ಫೌಂಡೇಶನ್ ನನಗೆ ಅಂತ ನನ್ನ ಮನಸ್ಸಿಗೆ ಬಂತು.
ಓಕೆ ಹಾಂ ಎಸ್
ಯಾಕಂದ್ರೆ ನನ್ನ ಮಾನಸಿಕ ಸ್ಟೆಬಿಲಿಟಿ ಆಯಿತು, ನನ್ನ ಫಿಸಿಕಲ್ ಫಿಟ್ನೆಸ್ ಆಯಿತು, ಮತ್ತೊಂದಾಯಿತು, ನನ್ನ ಎಮೋಷನಲ್ ಎಬಿಲಿಟಿ ಆಯಿತು, ಇದನ್ನೆಲ್ಲ ಪ್ರೂವ್ ಮಾಡೋದಕ್ಕೆ ನನಗೆ ಬಿಗ್ ಬಾಸ್ ಒಂದು ಒಳ್ಳೆ ವೇದಿಕೆ ಅಂತ ಆಮೇಲೆ ಅನ್ನಿಸ್ತು. ಇವರೆಲ್ಲ ನಮ್ಮ ಮನೆಯವರೆಲ್ಲ ಒಂದು ಎನ್ಕರೇಜ್ಮೆಂಟ್ ಕೊಟ್ಟ ಮೇಲೆ.
ಓಕೆ, ಈಗ ಹಾಂ ಹೇಳ್ತಿದ್ರಿ, ಹೇಳಿ ಮ್ಯಾಮ್.
ಹಾಂ, ಸೊ ಹಾಗಾಗಿ ನಾನು ಅದ್ರೊಳಗೆ ಏನೂ ಇಲ್ದಲೇ ಎಂಟ್ರಾಗಿದ್ದೆ. ಸ್ವರ್ಗ ನರ್ಕ ನೋಡಿದಾಗ ಸುದೀಪ್ ಸರ್ ಕೇಳಿದಾಗ ನರ್ಕ ಅಂತ ಫಸ್ಟ್ ಚೂಸ್ ಮಾಡ್ಕೊಂಡೆ, ಯಾಕಂದ್ರೆ ನನ್ನ ಮೆಂಟಾಲಿಟಿ ಇದ್ದಿದ್ದೆ ಅದು, ಅಲ್ಲಿ ಹೋಗ್ಬೇಕು, ನಾನು ಪ್ರೂವ್ ಮಾಡಬೇಕು ಅಂತ. ಬಟ್ ಅವ್ರು ನನ್ನನ್ನು ಸ್ವರ್ಗಕ್ಕೆ ಕಳಿಸಿದ್ರು, which is good actually. ಅಲ್ಲಿ ತುಂಬ ಎಂಜಾಯ್ ಮಾಡಿದೆ, ಅದೆಲ್ಲ ಮಾಡಿದೆ. ಬಟ್ ಒಳಗಡೆ ಹೋದಾಗ ನಾನು ಅಂದ್ಕೊಂಡಿದ್ಕಿಂತನೂ ಭೀಕರವಾಗಿತ್ತು. ಅಲ್ಲಿ ಊಟ ತಿಂಡಿ ಆಗಬಹುದು, ಆಮೇಲೆ ದಿನ ಬೆಳಿಗ್ಗೆ ತಣ್ಣೀರು ಸ್ನಾನ, ಒಂದೇ ಬಾತ್ರೂಮು ಅಷ್ಟು ಜನಕ್ಕೆ, ಏನೂ ಫೆಸಿಲಿಟೀಸ್ ಇಲ್ಲ, ಒಂದೇ ಒಂದು ಹಾಸಿಗೆ ಮೇಲೆ ಅಲ್ಲಿ ಕೂತ್ಕೊಳ್ಬೇಕು.
ಹೌದು.
ನೀವಾಗಲೇ ಟಿ ವಿನಲ್ಲಿ ನೋಡಿದ್ದೀರಾ, ನೀವು ನೋಡಿದ್ದೆಲ್ಲದು ಒನ್ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಸೊ ಯಾವುದನ್ನು ಏನು ಮ್ಯಾನಿಪುಲೇಟ್ ಮಾಡಿ ತೋರಿಸಿಲ್ಲ.
ಎಸ್
ಸೊ ಹಾಗಾಗಿ ಸ್ವಲ್ಪ ಶಾಕೇ ಆಯಿತು ಫಸ್ಟ್ ಎರಡು ದಿನಗಳಲ್ಲಿ.
ಓಕೆ, ಈಗ.